ನಮಸ್ತೆ ಎಲ್ರಿಗೂ, ಸವಿರುಚಿ ಆಟ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಅಕ್ಕಿ ಹಿಟ್ಟಿನಿಂದ ಒಂದು ಒಳ್ಳೆ ಚಕ್ಕುಲಿ ಮುರುಕನ್ನು ಮಾಡ್ಕೊಂಬಿಡೋಣ. ತುಂಬಾ ರುಚಿಯಾಗಿರುತ್ತೆ, ದೊಡ್ಡವರಿಂದ ಚಿಕ್ಕವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. 10 ನಿಮಿಷ ಟೈಮ್ ಇದ್ದರೆ ಸಾಕು, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ತಟ್ಟೆ ಥರದ್ದು. ಒಂದು ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ಹುರ್ಗಡ್ಲೆನ ಇವಾಗ ಒಂದು ಚಿಕ್ಕ ಮಿಕ್ಸಿ ಜಾರಲ್ಲಿ ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಅದು ತಟ್ಟೆಗೆ ನಾನು 3 ಕಪ್ಪಷ್ಟು, ಇವಾಗ ಹುರ್ಗಡ್ಲೆ ಏನು ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ 3 ಕಪ್ಪು ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ. ಮನೆಯಲ್ಲೇ ರೊಟ್ಟಿಗೆ ಅಂತ ಮಾಡಿಸ್ಕೊಂಡಿರುವಂಥ ಅಕ್ಕಿ ಹಿಟ್ಟೇನೆ ಇದು, ಬೇರೆ ಯಾವುದೂ ಇಲ್ಲ. ಅದ್ರ ಜೊತೆ ಇವಾಗ ಕಡಲೆನ ಪೌಡ್ರ್ ಮಾಡ್ಕೊಂಡಿದ್ನಲ್ವ, ಅದನ್ನು ಜರಡಿ ಮಾಡ್ಕೊಂಬಿಡ್ತೀನಿ. ಅದರಲ್ಲಿ ಕಡಲೆದೇನಾದರೂ ಗಟ್ಟಿ ಇರೋದು ಉಳ್ಕೊಂಡಿದ್ರೆ ಅಂದ್ಬಿಟ್ಟು ನೀಟಾಗಿ ಜರಡಿ ಮಾಡ್ಕೊಂಬಿಟ್ರೆ ಅದು ಗಂಟೆಲ್ಲ ಉಳ್ಕೊಳ್ಳಲ್ಲ, ಅದರಿಂದ ಜರಡಿ ಮಾಡ್ಕೊಂಬಿಡ್ತೀನಿ. ಕಡಲೆ ಹಿಟ್ಟನ್ನ ಜರಡಿ ಮಾಡ್ಕೊಂಡಾಯಿತು. ಇವಾಗ ನಾನು ಇದಕ್ಕೆ 2 ಟೇಬಲ್ ಸ್ಪೂನು ಬಿಳಿ ಎಳ್ಳು ಸೇರಿಸ್ಕೊಂಡಿದ್ದೀನಿ, 2 ಟೇಬಲ್ ಸ್ಪೂನು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಪೌಡ್ರ್ ಏನು ಮಾಡಿಲ್ಲ, ಜೀರಿಗೆ ಹಂಗೆ ಸೇರಿಸ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನು ಅಜ್ವಾಯಿನ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕೊಳ್ಳೋಣ. ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊತೀನಿ. ಉಪ್ಪು ಮತ್ತು ಖಾರ ಎರಡನ್ನೂ ನೋಡ್ಕೊಂಡು ಸೇರಿಸ್ಕೊಳ್ಳಿ, ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಮುರುಕು. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೀರು ಎಣ್ಣೆ ಎಲ್ಲ ಏನು ಸೇರಿಸೋದು ಮುಂಚೆನೇ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಉಪ್ಪು, ಜೀರಿಗೆ, ಎಳ್ಳು ಇದೆಲ್ಲ ಏನಿತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟೆಲ್ಲ ಹೊಂದ್ಕೊಳ್ಳೋ ಥರ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೋಡಿ, ಗಂಟು ಎಲ್ಲ ಏನೂ ಇಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಚೆನ್ನಾಗಿ ಬಿಸಿ ಮಾಡಿಕೊಂಡು ಸೇರಿಸ್ಕೊತಿದ್ದೀನಿ. ಎಣ್ಣೆ ಬಿಸಿ ಇದೆ, ಕೈಯಲ್ಲಿ ಕಲ್ಸೋಕ್ಕಾಗಲ್ಲ, ಅದರಿಂದ ಒಂದು 2 ನಿಮಿಷ ಒಂದು ಸ್ಪೂನ್ ಸಹಾಯದಿಂದ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಇಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು ಸ್ಪೂನಿಂದ. ಇವಾಗ ಏನು ಮಾಡ್ತೀನಿ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಬಿಡೋಣ. ಎಣ್ಣೆ ಏನು ಬಿಸಿ ಇಲ್ಲ, ಇವಾಗ ಎಲ್ಲ ಸ್ಪ್ರೆಡ್ ಆಗಿದೆಯಲ್ಲ ಹಿಟ್ಟಿಗೆ, ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆ ಅಂಶ ಏನಿರುತ್ತೋ ಅದು ಎಲ್ಲ ಹಿಟ್ಟಿಗೂ ಸ್ಪ್ರೆಡ್ ಆಗಬೇಕದು, ಹೊಂದ್ಕೋಬೇಕು ಎಲ್ಲ ಹಿಟ್ಟು ಜೊತೆಗೂ. ಅದಕ್ಕೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಹಿಡಿದ್ರೆ ಒಂದು ಇಡೀ ಥರ ಬರಬೇಕು. ಇನ್ನೂ ನೀರು ಸೇರಿಸಿಲ್ಲ ನಾನು. ಹಿಟ್ಟು ನೋಡಿ ಈ ಥರ ಇಡೀ ಹಿಡಿದ್ರೆ ಹಿಂಗೆ ಬರಬೇಕು, ಅವಾಗ ಚೆನ್ನಾಗಿ ಬರುತ್ತೆ ಚಕ್ಕುಲಿ ಆಗಲಿ ಚಕ್ಕುಲಿ ಮುರುಕಾಗಲಿ ಎಲ್ಲ. ಇವಾಗ ನನಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಒಟ್ಟಿಗೆ ನೀರು ಹಾಕ್ಕೊಂಬಿಟ್ರೆ ತೆಳ್ಳಗಾಗ್ಬಿಡುತ್ತೆ, ಅದರಿಂದ ನಮಗೆ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೀಟಾಗಿ ಚೆನ್ನಾಗಿ ನಾದ್ಕೋಬೇಕು, ಇಲ್ಲಾಂದರೆ ಏನಾಗುತ್ತೆ ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ ಈ ಥರ ನಾದ್ಕೊಂಡಿದ್ದೀನಿ.
ಈ ಥರ ನೀಟಾಗಿ ಕಲಸಿಟ್ಕೊಂಬಿಟ್ಟು ಮತ್ತೆ 5 ನಿಮಿಷ 10 ನಿಮಿಷ ಎಲ್ಲ ಏನು ಇಡೋದು ಬೇಡ. ನಾವು ಚಕ್ಲಿ ಮಾಡಬೇಕು ಅಂದರೆ ಒಂದು 10 ನಿಮಿಷ ಇಡಬೇಕಾಗುತ್ತೆ, ಅದರ ಸ್ವಲ್ಪ ನೆನೆಲಿ ಇಟ್ಟು ಅಂತ. ನಾನು ಮುರುಕು ಮಾಡ್ತಿರೋದ್ರಿಂದ ಡೈರೆಕ್ಟಾಗಿ ನಾನು ಮಾಡ್ಕೊಂಬಿಡ್ತೀನಿ. ಯಾಕೆ ಅಂದರೆ ಅದು ಮತ್ತೆ ನಾನು ಚಕ್ಲಿ ಏನು ಸುತ್ತೋದು ಅದೆಲ್ಲ ಏನಿರಲ್ವಲ್ಲ, ಡೈರೆಕ್ಟಾಗಿ ಎಣ್ಣೆ ಬಿಟ್ಕೊಳ್ಳೋದಲ್ವ. ಅದರಿಂದ ನಾನೇನು ಮಾಡ್ತೀನಿ, ಸ್ವಲ್ಪ ಹೊತ್ತೆಲ್ಲ ಏನು ಇಡ್ತಾಯಿಲ್ಲ. ಇವಾಗ ನೋಡಿ ಚಕ್ಲಿ ಒಳಗೆ ಹಾಕ್ಕೊಂಬಿಟ್ಟು ಎಣ್ಣೆ ಕಾಯಿಸ್ಕೊಂಡು ಡೈರೆಕ್ಟಾಗಿ ಸ್ಟವ್ ಮೇಲೆ ನಾನು ಚಕ್ಲಿ ಒಳ್ಳಿಂದ ಒತ್ತಾ ಇದ್ದೀನಿ. ಮತ್ತು ಪೇಪರ್ ಮೇಲೆ ಪ್ಲೇಟ್ ಮೇಲೆಲ್ಲ ಹಾಕ್ಕೊಂಡು ಏನು ಬಿಡ್ತಾಯಿಲ್ಲ, ನಾನು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ಎಣ್ಣೆ ಕೈ ಸುಟ್ಕೊಂಡಿರ ನೋಡ್ಕೊಂಡು ಮಾಡಿ, ಅಭ್ಯಾಸ ಇದ್ದರೆ ಏನು ತೊಂದರೆ ಇಲ್ಲ. ನಾವಿವಾಗ ಎಣ್ಣೆಗೆ ಬಿಟ್ಟ ಮೇಲೆ 2ರಿಂದ 3 ನಿಮಿಷ ಅದನ್ನ ಮುಟ್ಟೋಕ್ಕೆ ಹೋಗಬಾರ್ದು. ಏನಕ್ಕೆ ಅಂದರೆ ನಾವೇನಾದ್ರು ಮಡ್ಚಾಕಕ್ಕೆ ಹೋಗಿ ಅಥವಾ ಏನೋ ಒಂದು ಜಾಲರಿ ಹಾಕ್ಬಿಟ್ರೆ ಇವಾಗ ಅದೇನು ಮಾಡುತ್ತೆ, ತುಂಬಾ ಪುಡಿ ಪುಡಿ ಆಗಿಬಿಡುತ್ತೆ. ಯಾವುದೇ ಚಕ್ಲಿ ಮಾಡಲಿ ಏನೇ ಮಾಡಿದ್ರು ತಕ್ಷಣ ನಾವು ಎಣ್ಣೆಗೆ ಹಾಕಿದ್ಮೇಲೆ ಅದು ಮಾತಾಡ್ಸೋಕ್ಕೆ ಹೋಗಬಾರ್ದು, ಆ ರೀತಿ ನೋಡ್ಕೋಬೇಕು. ನೋಡಿ ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಅದು ಏನು ಅಂದರೆ ಚಕ್ಲಿ ಯಾವಾಗ್ಲೂ ಬೆಂದಾಗ ಗೊತ್ತಾಗ್ಬಿಡುತ್ತೆ ನಮಗೆ, ಕೆಳಗಡೆ ಹೋಗಿ ಸೇರ್ಕೊಂಬಿಡುತ್ತೆ. ನೋಡಿ ಈ ಥರ ಹೋಗಿ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ, ಅವಾಗ ಬೆಂದಿದೆ ಅಂತ. ನೋಡಿ ಈ ಥರ ಬೆಂದಿದೆ. ಇವಾಗ ನಾನೇನು ಮಾಡ್ತೀನಿ, ಮಡ್ಚಾಕ್ಬಿಟ್ಟು ಒಂದು 2ರಿಂದ 3 ಸೆಕೆಂಡ್ ಅಷ್ಟೇ, ಅಂದರೆ ಬೆಂದಿರುತ್ತೆ ಎರಡು ಸೈಡೂ, ಒಂದು 2ರಿಂದ 3 ಸೆಕೆಂಡ್. ನೋಡಿ ಈ ಥರ ಆಯಿತು. ಈ ಥರ ಆದಮೇಲೆ ನೀಟಾಗಿ ಬೆಂದಿದೆ ಅಂತ ಇವಾಗ ಎತ್ತಿ ಒಂದು ಪ್ಲೇಟಿಗೆ ಸೇರಿಸ್ಕೊಂಬಿಡ್ತೀನಿ ನಾನು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾವು ಹೊರಗಡೆಯಿಂದ ತೊಗೊಂಬಂದು ಮಕ್ಳಿಗೆಲ್ಲ ಕೊಟ್ಟು ಆರೋಗ್ಯ ಹಾಳು ಮಾಡೋದಕ್ಕಿಂತ ಮನೆಯಲ್ಲೇ ಒಳ್ಳೆ ಎಣ್ಣೆ ಉಪಯೋಗಿಸ್ಕೊಂಡು ಮನೆಯಲ್ಲೇ ಒಳ್ಳೆ ಹಿಟ್ಟುಗಳನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡ್ಕೋಬೋದಲ್ವ. ಸೋಡಾ ಹಾಕಿ ಯಾವುದೇ ಬಣ್ಣ ಕೂಡ ಉಪಯೋಗಿಸಿಲ್ಲ. ಎಷ್ಟು ಬೇಗ ಆಗೋಯ್ತು ನೋಡಿ. ಬರೀ ಜೀರಿಗೆ ಎಳ್ಳು ಎಲ್ಲ ಆರೋಗ್ಯಕ್ಕೆ ಒಳ್ಳೇದೇನೆ ನಾವು ಉಪಯೋಗಿಸ್ಕೊಂಡಿರೋದು. ಆ ಥರ ಮನೆಯಲ್ಲೇ ಮಾಡ್ಕೊಳ್ಳೋಣ ಎಲ್ಲ, ಆದಷ್ಟು ಅಡುಗೆಗಳನ್ನ ತಿಂಡಿಗಳನ್ನೆಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋಣ ನಾವು. ಒಂದು 10 ನಿಮಿಷ ಟೈಮ್ ಫ್ರೀ ಮಾಡ್ಕೋಬೇಕಷ್ಟೇ. ಇವಾಗ ನೋಡಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಅದೇ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡ್ತೀನಿ. ಕರಿಬೇವಿನ ಸೊಪ್ಪು ಕೂಡ ನಮ್ಗೆ ಆರೋಗ್ಯಕ್ಕೆ ಒಳ್ಳೇದೇನೆ, ಕೂದಲಿಗಾಗಿರ್ಬೋದು ಕಣ್ಗಾಗಿರ್ಬೋದು ತುಂಬ ಒಳ್ಳೆಯದು. ಅದರಿಂದ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಮನೆಯಲ್ಲೇ ನಾವು ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ಎಷ್ಟು ಈಸಿಯಾಗಿ ಮುರುಕು ಮಾಡ್ಕೊಂಡ್ವಿ ಅಲ್ವಾ, ನೀವು ಮಾಡ್ಕೋತೀರಿ ಅನ್ಕೋತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.